ಇವಾಗ ಕುಡಿದ್ರೆ ಮನೆ ಹಾಳಾಗುತ್ತೆ, ಕುಡಿದಿದ್ರೆ ದೇಶ ಹಾಳಾಗುತ್ತೆ. ಹಂಗಾಗಿ ಈಗ ನಮಗೆ ಮನೆಗಿಂತ ದೇಶ ಮುಖ್ಯ ಅಂತ ಕುಡಿತಾರೆ ಜನ.
ದನ ಸಾಕ್ಬೇಕು, ದನ ಸಾಕ್.
ಹೌದು.
ಈಗ ಅದಕ್ಕೆ ಬೇಡಿಕೆ ಜಾಸ್ತಿ. ಆಗ ಹಂಗೆ ನಾವು ಹಳ್ಳಿಕಾರ್ ಮೇಲೆ ಪ್ರೀತಿ ಜಾಸ್ತಿ.
ಕೊಡೋದಿಲ್ಲ. ಕೆಲವರು ಹೇಳ್ತಾರೆ ಡ್ರೈ ಫ್ರೂಟ್ಸೇ ಕೊಡ್ತೀನಿ, ಮನೇಲಿ ನಾನು ಫ್ರೂಟ್ಸ್ ಕಟ್ ಮಾಡ್ಕೊಡ್ತೀನಿ, ಅದೆಲ್ಲ ಏನಿಲ್ಲ, ನಾರ್ಮಲಾಗೆ ಕೊಡೋದು.
ಹಾಂ
ಏನಂದ್ರೆ ಒಂದ್ಸಲ ಒಂದು ಇಡೀ ಜಾಸ್ತಿ ತಿನ್ನುತ್ತೆ ಅಷ್ಟೇ. ಒಂದು ತಪ್ಪ ಅದು.
ಹಾಂ ಹಾಂ.
ತುಮಕೂರು ಹತ್ರ ಚಿಕ್ಸಿಬಿ ಅಂತ.
ಚಿಕ್ಕ CB, RCB ಚಿಕ್ಕ CB.
ಹೌದು,
ಒಂಥರ
4.
ಧೈರ್ಯ ಬೇಕು, ಸ್ವಲ್ಪ
ನಾಗರವನ್ನ ಜೋಬಲ್ಲಿ ಇಟ್ಕೊಂಡಂಗೆ,
ಓ ಹಂಗೆ.
ಧೈರ್ಯ ಬೇಕು.
ಹಾಂ,
ನಾಗರವನ್ನ ಜೋಬಲ್ಲಿ ಇಟ್ಕೊಂತಾರೆ ಅಂತಾರಲ್ಲ, ಆ ಥರ ಇದು. ಬೀಜದೋರಿ ಹುಷಾರಾಗಿ ಮೇಂಟೈನ್ ಮಾಡಬೇಕು.
ಹುಷಾರಾಗಿ ಮೇಂಟೈನ್ ಮಾಡಬೇಕು.
ಸ್ವಲ್ಪ ಏನಂದ್ರೆ ಒಪ್ಕೊಂಡಿರೋರೇ ಆಗ್ಬೇಕು. ಅದಕ್ಕೆ
ಹಾಂ ಹಾಂ.
ಯಾರು ಇದನ್ನ ಮಾಡ್ತಾರೆ.
ಅಣ್ಣ, ಇದೇನು ಮಾರಕ್ಕೆ ಇಟ್ಟಿರೋದಾ?
ಇಲ್ಲ ಸರ್, ಊರ ಜೊತೆ.
ಗಿಫ್ಟಾ?
ಹಾ,
ಯಾವ ನಿಮ್ಮ ಹೋರಿ?
ಈ ಊರಿಗೆ
ಹೋರಿ ತಗೊಂಡ್ರೆ ಟಗರು ಫ್ರೀ.
ಟಗರು ಫ್ರೀ ನೋಡಿ, ಓನರ್ ಅಲ್ಲ ಅವ್ರೆ. ಬರ ಕುಮಾರ.
ಸೂಪರು. ಹೋರಿಗೆ ಒಂದು ಟಗರು ಫ್ರೀ. ಹಾಂ
ಕೇಳ್ತಾವ್ರೆ.
ಮತ್ತೆ ಮಹಾರಾಷ್ಟ್ರ ಫೇಮಸ್ಸು, ಬೀಜದೋರಿಲಿ ಫೇಮಸ್ ಅಂದರೆ ಮಹಾರಾಷ್ಟ್ರ, ತಮಿಳ್ನಾಡು ಎರಡೇ.
ಹಾಂ ಹಾಂ ಹಾಂ
ಮತ್ತೆ ಬಿಟ್ಟರೆ ನಮ್ಮ ಮಾಗಡಿ, ರಾಮನಗರ ಆಲ್ ರೌಂಡ್. ಈ ರೌಂಡ್ ಏನಿದೆ ಮೇಗ್ಲುಗಡ ಅಂತ ಅಂತಾರೆ ನಮ್ಮ ಕಡೆ ಎಲ್ಲ, ಅದಕ್ಕೆ ಬೀಜ ಬಿತ್ತನೆವರೆಗೆ ಒಳ್ಳೊಳ್ಳೆ ಕರ.
ಹಾಂ
ಬಟ್ ಇನ್ನೊಂದು.
ಈ ಹೋರಿ ತಳಿ ಹೆಸರು ಬಂದು ಕಾಂಕ್ರಾಜ್ ಅಂತೇಳಿ.
ಹಾಂ
ಇದು ಗುಜರಾತಿ ಹರಿಯಾಣ ಕಡೆಯಿಂದ ತಂದಿರುವಂಥ ತಳಿ ಇದು. ಇಲ್ಲಿ ನಮಗೆ ಬೆಂಗಳೂರಿಗೆ ನಾವು ಕರುನಲ್ಲಿ ಇದರ ತಾಯಿನೂ ಇದನ್ನು ತೊಗೊಂಡ್ಬರ್ತಿದ್ದು. ಅವಾಗಿನಿಂದ ಒಂದು 7-8 ವರ್ಷದಿಂದ ನಾವೇ ಸಾಕೊಂಡಿದ್ದೀವಿ. ಈ ಉದ್ದೇಶ ಏನಂದರೆ ಇದ್ರದ್ದು ಬ್ರೀಡಿಂಗ್ಗೆ ಮತ್ತು ಹೈನುಗಾರಿಕೆಯಲ್ಲಿ ಹುಲ್ಲು ಗಾಡಿಗಳಿಗೆಲ್ಲ ಕೆಲಸದಲ್ಲಿ ಚೆನ್ನಾಗಿದ್ದಾನೆ. ಮತ್ತು ಶೂಟಿಂಗು, ಶುಭ ಸಮಾರಂಭಗಳಿಗೆ, ದೇವಸ್ಥಾನದ ಮುಂದೆ, ದೇವ್ರುಗಳ ಮುಂದೆ, ಫಂಕ್ಷನ್ಗಳಿಗೆ, ಗೃಹ ಪ್ರವೇಶಕ್ಕೆ ಎಲ್ಲದರಲ್ಲೂ ಹೋಗಿ ಬರ್ತಾನೆ.
ಹಾಂ
ಅದರಿಂದ ಇದನ್ನೊಂದು ಮನೆಯಲ್ಲಿ ಒಂದು ಒಳ್ಳೆ ಆಕರ್ಷಣೆಯಾಗಿರುವಂಥ ಹಸುವಾಗಿ ನಾನು ಮಡಿಕೊಂಡಿದ್ದೀನಿ ಹೋರಿಯಾಗಿ. ಇದು ಇನ್ನೊಂದು ವಿಶೇಷತೆ ಏನಂದರೆ ಮಾಲೀಕನಿಗೆ ಒಳ್ಳೆ ನಂಬಿಕೆಯಲ್ಲಿ ಇರೋವಂಥ ಒಂದು ನಾಯಿಗಿನ ಅತಿ ಹೆಚ್ಚು ಅನ್ಬೋದು ಇದು. ಅಷ್ಟು ಮಟ್ಟಕ್ಕೆ ನಂಬುತ್ತೆ.
ಹಾಂ.
ಮಾಲೀಕ ಒಬ್ಬ ಇದ್ರೆ ಅವನಿಗೆ ಏನು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹೋಗಿ ಬರ್ತಾನೆ, ಯಾರ್ದು ಹೆಚ್ಚು ತಗೊಳ್ಳಲ್ಲ, ಅದೆಲ್ಲ ಮಾಡೋದಿಲ್ಲ. ಅದು ಮತ್ತೆ ಮಾಮೂಲಿ ಎಲ್ಲ ಸ್ಕೂಲ್ಗೆ ಹಾಕೋ ಥರನೇ ಫುಡ್ ಹಾಕೋದು ಇದಕ್ಕೆ.
ಊಟ ಇದಕ್ಕೆ ಫುಡ್ ಎಲ್ಲ ಏನು ಹಾಕ್ತೀರಾ ಅಣ್ಣ?
ಇನ್ನೇನು ನಾವೇನು ಸ್ಪೆಷಲ್ ಫುಡ್ ಯಾವುದೂ ಕೊಡೋದಿಲ್ಲ. ಕೆಲವರು ಹೇಳ್ತಾರೆ ಡ್ರೈ ಫ್ರೂಟ್ಸೇ ಕೊಡ್ತೀನಿ, ಮನೇಲಿ ನಾನು ಫ್ರೂಟ್ಸ್ ಕಟ್ ಮಾಡ್ಕೊಡ್ತೀನಿ, ಅದೆಲ್ಲ ಏನಿಲ್ಲ, ನಾರ್ಮಲಾಗೆ ಕೊಡೋದು.
ಹಾಂ
ಏನಂದ್ರೆ ಒಂದು ಸ್ವಲ್ಪ ಒಂದು ಇಡೀ ಜಾಸ್ತಿ ತಿನ್ನುತ್ತೆ ಅಷ್ಟೇ. ಒಂದು ತಪ್ಪು ಅದು ಹುಲ್ಲು ಜಾಸ್ತಿ ಕಮ್ಮಿ ಹಾಕಿದ್ರೆ ಇದೊಂದು ತಪ್ಪು ಜಾಸ್ತಿ ತಿನ್ನುತ್ತೆ.
ಹಾಂ
ಅದೇ ಥರ ಬೂಸದಲ್ಲೂ ಒಂದು ಸ್ವಲ್ಪ ಹೆಚ್ಚಾಗಿ ತಿಂತಾನೆ. ಇನ್ನು ಎಲ್ಲರಿಗೂ ಅಡ್ಜಸ್ಟ್ ಆಗುವಂಥನು. ಬೆಳಗಿಂದ ಸಂಜೆವರೆಗೂ ಬಿಸಿಲಲ್ಲಿ ಕಟ್ಟಿದ್ರು ತಡ್ಕೊಳ್ಳೋ ಅಂಥ ಕೆಪಾಸಿಟಿ ಇದೆ ಇದರಲ್ಲಿ.
ಇದು ನೀವು ತಂದಿದ ಇಲ್ಲ?
ನಾನು ಕರುನಲ್ಲಿ ತರಿಸಿದೆ ಅಣ್ಣ. ಕರುನಲ್ಲಿ ಇದು ಹರಿಯಾಣದಿಂದ ಇಂಪೋರ್ಟ್ ಆಗಿ ಹಸು ಕರು ಬಂದಿದ್ದು.
ಎಲ್ಲಿಂದ ತಗೊಂಬಂದಿದ್ದು? ಹರಿಯಾಣನಾ?
ಇದು ನಮ್ಮ ಸ್ನೇಹಿತರ ಹತ್ರ ಆಯಿತು.
ಹಾಂ,
ಅವ್ರ ತಾವಿಂದ ನಾನು ಕರುನ ಇದನ್ನ ನಾನು ತಗೊಂಡೆ, ಅವ್ರ ಹತ್ರ ಹಸು ಉಳ್ಕೊಂಡಿದ್ದೇನೆ.
ಅದು ಅಣ್ಣ ಅವೆಲ್ಲ ಯಾರವು?
ಅದನ್ನು ನಮ್ಮದೇ ಅಣ್ಣ, ಅದು ನಮ್ಮ ಅಣ್ಣಾಜಿ ಅವರು ಇದ್ದಾರೆ ನೋಡಿ, ತಗೊಳ್ಳಿ.
ಹಾಂ
ಕರ್ ಹೊಂಟಂಗುಡ್ಚಿ, ನೆಲಮಂಗಲ ತಾಲೂಕು, ಸೊಂಡೆಯಪ್ಪ ಪೋಸ್ಟ್, ಬೆಂಗಳೂರು ಗ್ರಾಮಾಂತರ.
ಹಾಂ
ಸರ್, ಪ್ಯೂರ್ HF gold ಇದು ಅಂತ.
ಹಾಂ. ಎಷ್ಟು ವರ್ಷದ ಅಣ್ಣ ಇದು?
ಸರ್, 4 ವರ್ಷದ ಇದು.
ನಿಮ್ಮನೆ ಹುಟ್ಟಿದ ತಂದಿದ ಇದು?
ಸರ್, ಮನೇಲಿ ಹುಟ್ಟಿದ್ದು. ಇವ್ರ ಅಮ್ಮ 41 ಕರೆಯೋದು ಹಾಲು, 42 ಕರೆಯೋದು ಹಾಲು ಇವರಮ್ಮ.
ಹಾಂ, ಎಷ್ಟು ಅಣ್ಣ? ಓಕೆ.
ಅದ್ರ ಮಗು ಇದು.
ಮತ್ತೆ ಇದಕ್ಕೆಲ್ಲ ಫುಡ್ ಎಲ್ಲ ನಾರ್ಮಲಾ?
ಸರ್, ನಾರ್ಮಲ್ ಫುಡ್ ಇದೆ ಎಲ್ಲ ಮಾಮೂಲಿ.
ಓಕೆ,
ನಾವೇನು ಡ್ರೈ ಫುಡ್ ಏನು ಕೊಡಲ್ಲ, ಮಾಮೂಲಿ ಚಕ್ಕೆ ಬೂಸ, ಹಿಂಡಿ, ಫೀಡ್ ಅಷ್ಟೇ.
ಚೆನ್ನಾಗಿದೆ. ನೀವೇನು ಹೆಂಗೆ ಏನು ತೊಗೊಂಬಂದಿದ್ದು ಇಲ್ಲಿಗೆ? ನೆಡ್ಸ್ಕೊಂಡು
ಸರ್, ಇದು ಶೋಕ್ ಬಿಟ್ಟಿದ್ದೀವಿ ಅಂತ ಅಷ್ಟೇ, ಶೋಕ್ ತಂದಿದ್ದೀವಿ.
ಶೋಗೆ ಶೋಗೆ ಅಷ್ಟೇ.
ಹಾಂ ಸರ್, 7 ಎಲ್ಲ ಕೊಡ್ತೀವಿ ಮಾಮೂಲಿ ಹಸುಗೆ, ಡೈರೆಕ್ಟ್ 7 ಒಂದು ಹಸುಗೆ.
ಇದು 7 ಎಲ್ಲ ಕೊಡ್ತೀರಾ ನೀವು? ಹಾಂ, ಅದಕ್ಕೆಲ್ಲ ಪ್ರೈಸ್ ಎಷ್ಟು ಒಂದಕ್ಕೆ?
ಸರ್, 500 ರೂಪಾಯಿ ತಗೊಳ್ತೀವಿ ಒಂದು ಕೆಜಿ.
ಹಾಂ ಹಾಂ. ಎಷ್ಟು ವರ್ಷ ಅಂದ್ರಣ್ಣ?
ಸರ್, 4 ವರ್ಷ.
ಸ್ನೇಹಿತರೆ, ಅದೇನೋ ಗೊತ್ತಿಲ್ಲ, ಕೆಲವು ವಿಚಾರಗಳನ್ನ ನೋಡ್ತಿದ್ದಾಗೆ ಅದನ್ನ ಚಿತ್ರೀಕರಿಸಿ ನಮ್ಮಂತಹ ನೋಡುಗರಿಗೆ ಮತ್ತೆ ನಿಮ್ಮಂತಹ ನೋಡುಗರಿಗೆ ತಿಳಿಸ್ಬೇಕೆಂಬ ಆ ಹಂಬಲ ನನ್ನಲ್ಲಿದೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ಊರಿಗೆ ಹೊರಟಿದ್ದ ನಾನು ಊರ್ನ ತಲುಪಿ ಮತ್ತೆ ಸಂಜೆ ನಾನು ಬಂದಿದ್ದು ನಮ್ಮ ತಾಲೂಕಿನಾದ ಮಾಗಡಿಗೆ. ಕಾರಣ ಇಷ್ಟೇ, ಅಲ್ಲಿ ನಡೀತಿರುವ ಭಾರಿ ದನಗಳ ಜಾತ್ರೆಯ ಕೆಲವು ಮನೆಗೆ ಸಂತೋಷ ಕೊಡುವಂತಹ ಕೆಲವು ದನಗಳ ಆ ಆಕರ್ಷಣೆ ನೋಟವನ್ನು ಆಕರ್ಷಿಸಬೇಕು, ಜೊತೆಗೆ ಅವನ ಸೆರೆ ಹಿಡಿದು ನಮ್ಮಂಥ ನೋಡುಗರಿಗೆ ನಿಮ್ಮಂಥವ್ರಿಗೆ ತೋರಿಸ್ಬೇಕು ಎಂಬ ಒಂದೇ ಹಂಬಲದಿಂದ ನಾನು ಈ ಕೆಲಸ ಮಾಡೋಕ್ಕೆ ಬಂದಿದ್ದು.
ಸುಮ್ಮನೆ ಹೇಳ, ಕಿದ್ಬಿಡ್ತಾರೆ. ನಾನು ಅದಕ್ಕೆ ಕೇಳಿದ್ದು ಏನಂದರೆ.
ನೋಡುವರ ಕಣ್ಮನ ಸೆಳೆಯುವ, ಮನಸ್ಸಿಗೆ ಖುಷಿ ನೀಡುವ ಈ ಜಾಗದಲ್ಲಿ ಒಂದಷ್ಟು ಸಮಯಗಳ ಕಾಲ ಕಳಬೇಕು ಅಂತ ಬಂದಿದ್ದು ನಾನು ಇಳಿ ಸಂಜೆಯಲ್ಲಿ. ಕಾರಣ ಇಷ್ಟೇ, ನಾನು ಮುಂಚೆನೆ ತಿಳಿಸಿದ್ದ ಹಾಗೆ ಇಲ್ಲಿ ನಡೀತಿರುವ ಭಾರಿ ದನಗಳ ಜಾತ್ರೆಯಲ್ಲಿ ಬಣ್ಣ ಬಣ್ಣದ ವೇಷ ತೊಟ್ಟು ಬಣ್ಣ ಬಣ್ಣದ ಅಲಂಕಾರ ಮಾಡ್ಕೊಂಡು ಬಂದಿರೋ ದನಗಳನ್ನ ನೋಡೋದ್ ಜೊತೆಗೆ ಒಂದಾದ್ರೆ, ಚಿಕ್ಕ ಚಿಕ್ಕ ಕರುಗಳನ್ನ ಮಾತಾಡ್ಸೋದು ಒಂದ್ ಕಡೆ ಆದ್ರೆ, ಸಣ್ಣ ಪುಟ್ಟ ಕರುಗಳನ್ನ ಜೊತೆಗೆ ಗಿಫ್ಟ್ ಕೂಡ ಇಟ್ಟಿರ್ತಕ್ಕಂತಹ ಆ ಕುರಿ ಮರಿಗಳನ್ನ ಮಾತಾಡ್ಸೋದು ಇನ್ನೊಂದ್ ಕಡೆ.
ಅಣ್ಣ ಎಷ್ಟು ವರ್ಷದ ಇದು?
ಅಣ್ಣ ಇದು 7 ವರ್ಷದ ಅಣ್ಣ. ಇದು ತಳಿ ಬಂದು ಕಾಂಕ್ರಾಜ್ ಅಂತೇಳಿ.
ನಮ್ಮ ಮಾಗಡಿ ಏನಕ್ಕೆ ಫೇಮಸ್ಸು ಅಂದರೆ ಚಿಕ್ಕ ಚಿಕ್ಕ ಕರುಗಳಿಗೆ ಫುಲ್ಲು ಫೇಮಸ್ಸು. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಬದಿ ಇರೋದೇ ಚಿಕ್ಕ ಕರುಗಳು. ಸೊ ನಮ್ಮ ಮಾಗಡಿ ದನಿನ್ ಜಾತ್ರೆಯಲ್ಲಿ ಮೇಯ್ನು ಆಕರ್ಷಣೆ ಅಂದರೆ ಚಿಕ್ಕ ಕರುಗಳು. ಯಾಕಂದರೆ ಇಲ್ಲಿರೋ ಚಿಕ್ಕ ಕರುಗಳು ತುಂಬ ಫೇಮಸ್ಸು. ಸೊ ತುಂಬ ಜನರಿಗೆ ಬೇಗ ಅಡ್ಜಸ್ಟ್ ಆಯ್ತವೆ. ಜೊತೆಗೆ ಒಳ್ಳೊಳ್ಳೆ ಜಾತಿಯ 7 ಬಿದ್ದಿರುವಂತಹ ಕರುಗಳು ಸಿಗ್ತವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಆಲ್ಮೋಸ್ಟ್ ಈ ಲೈನಲ್ಲೆಲ್ಲ ಕರುಗಳೇ ಇದೆ. ಅಣ್ಣ ಯಾವ ಊರವು?
ಅಣ್ಣ ತುಮಕೂರು, ತುಮಕೂರು ಹತ್ರ CB, ತುಮಕೂರು ಹತ್ರ ಚಿಕ್ಕ CB ಅಂತ.
ತುಮಕೂರು. ಯಾವ್ದಣ್ಣ? ಚಿಕ್ಸಿಬಿ, RCB ಚಿಕ್ಸಿಬಿ.
ಹೌದು
ಎಷ್ಟು ದಿನ ಆಯ್ತಣ್ಣ ಬಂದು?
ಅಣ್ಣ, ಬಂದು ಅಲ್ಲೇ ನಾವು ಭಾನುವಾರ ಸಂಜೆ ಬಂದಿದ್ದೀವಿ.
ಇನ್ನೂ ವ್ಯಾಪಾರ ಕುದುರಿಲ್ವಾ?
ವ್ಯಾಪಾರ ಕೇಳ್ತಾ ಇದ್ದೀರಣ್ಣ.
ಎಷ್ಟಕ್ಕೆ ಹೇಳ್ತಾ ಇದ್ದೀರಾ?
ಅಣ್ಣ ನಾವು 4.5
4.5. ಇದು ಇದಾ?
ಅಣ್ಣ. ಹಾಂ ಅಣ್ಣ,
ಇದು ಇದಾ?
5,75,000. ಇಲ್ಲ, ಗಾಡಿ ಹೊಡಿತೀವಿ, ಗದ್ದೆ ಹೊಡಿತೀವಿ.
Thanks.
ನನ್ನ ಹೆಸರು ಸಿದ್ದೇಶ್ ಅಂತ ಹೇಳ್ಬಿಟ್ಟು, ತುಮಕೂರವರು, ತುಮಕೂರು ಡಿಸ್ಟಿಕ್ಕು, ತುಮಕೂರು ತಾಲೂಕು.
ಹಾಂ
ನಾವು ನಮ್ಮ ತಾತವ್ರ ಕಾಲದಿಂದ ಬಿತ್ತನೆ ಊರಿಗೆ ಕಟ್ಕೊಂಡೇ ಬಂದಿದ್ದೀವಿ, ಸರಿನಾ?
ಹಾಂ
ಹಂಗಾಗಿ ನಾವು ನಮ್ಮ ಅಪ್ಪವ್ರು ಕಟ್ತಿದ್ರು, ಈಗ ನಾವು ಚಾಲ್ತಿಯಲ್ಲಿ ನಾವು ಕಟ್ತಾ ಇದೀವಿ ಬಿತ್ತನೆ ಊರಿ.
ಹಾಂ.
ಹಂಗಾಗಿ ಬಿತ್ತನೆ ಊರಿ ಕಟ್ಕೊಂಡೇ ಬರ್ತಾ ಇದೀವಿ ನಾವು.
ಮತ್ತೆ ಇದಕ್ಕೆ ಏನು ಹೆಸರು, ಯಾವ ಥರ ಎಲ್ಲ ಸಾಕೋದಣ್ಣ ನೀವು?
ಹಳ್ಳಿ ಕಾರಲ್ಲೇ. ಹೆಸರು ಬಂದ್ಬಿಟ್ಟು ಕದಂಬ ಅಂತ ಇಟ್ಟಿದೀವಿ, ಯಾಕಂದ್ರೆ ಅದು ಆರ್ಭಟ ಹಂಗೆ ಇದೆ.
ಹಾಂ, ಹೌದಾ? ಹಾಂ
ಫುಲ್ ಆರ್ಭಟ ಇದೆ.
ನಾವು ಆಕ್ಚುಲಿ ದಾದಾರ್ ಫ್ಯಾನ್ ಇರೋದ್ರಿಂದ ಅವರು ಅದೇ ಥರ ಅದೇ ಗಾಂಭೀರ್ಯ,
ಹಾಂ. ವಿಷ್ಣುವರ್ಧನ್ ಸರ್ ಫ್ಯಾನು. ಹಾಂ
ಅದೇ ಗಾಂಭೀರ್ಯ ಐತೆ, ಅದಕ್ಕೋಸ್ಕರ ಅದಕ್ಕೆ ಕದಂಬ ಅಂತ ಇಟ್ಟಿದೀವಿ ನಾವು.
ಹಾಂ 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 ಹಾಂ.
ಇದಕ್ಕೆ ನಾವು ತಿಂಡಿನ ಹಾಲು ಮತ್ತು ಮೊಟ್ಟೆ, ಚಕ್ಕೆ ಬೂಸ, ರವೆ ಬೂಸ, ರವೆ
ಹಾಲು. ವಾ. ಹಾಂ.
ಈ ಎಲ್ಲ ಮೂರು ಮಿಕ್ಸ್ ಕೊಡ್ತೀವಿ ಡೈಲಿ.
ಡೈಲಿ. ಎಷ್ಟು ಟೈಮ್? ಒನ್ ಟೈಮಾ ಎರಡು ಟೈಮಾ?
ಎರಡು ಟೈಮ್ ಕೊಡ್ತೀವಿ.
ಸಂಜೆ ಎರಡು ಟೈಮ್.
ಅರ್ಲಿ ಮಾರ್ನಿಂಗ್ ಒಂದ್ಸರಿ, ಈವ್ನಿಂಗ್ ಒಂದ್ಸರಿ.
ಹಾಂ ಹಾಂ ಹಾಂ. ಮತ್ತು ಅದಕ್ಕೆ ಮೇವು ಎಲ್ಲ?
ಮೇವೆಲ್ಲ ಮಾಮೂಲಿ ರಾಗಿ ಹುಲ್ಲು
ಒಣಮೇವು ಒಣಮೇವು.
ಹಾಂ ಹಾಂ
ಒಣಮೇವೆ ಹಾಕೋದು. ಮೂರ್ ಕಾಲದಲ್ಲೂ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲದಲ್ಲೂ ನಾವು ರಾಗಿ ಹುಲ್ಲೇ ಹಾಕೋದು.
ಹಾಂ.
ರಾಗಿ ಹುಲ್ಲು ಮತ್ತು ಜೋಳ ಇವೆರಡು ಬಿಟ್ಟರೆ ಏನು ಹಾಕಲ್ಲ ನಾವು.
ಇದು 7 ಎಲ್ಲ ಮಾಡಿಸ್ತೀರಾ?
ಹಾಂ,
ಕ್ರಾಸಿಂಗ್ ಮಾಡಿಸಿದ್ವಿ. ಕ್ರಾಸಿಂಗ್ ಒಳ್ಳೊಳ್ಳೆ
ಮಾಡಿಸ್ತೀರಾ?
ಹಸುಗಳು ಬಂದರೆ ಬಿಡ್ತೀವಿ.
ಖರಾಬ್ ಇದ್ದಾವೆ, ಕ್ರಾಸಿಂಗ್ ಚೆನ್ನಾಗಿ ಮಾಡುತ್ತೆ.
ಹಾಂ.
ಏನಂದ್ರೆ ಸ್ವಲ್ಪ ರ್ಯಾಶ್ ಇದೆ, ಕ್ರಾಸಿಂಗಲ್ಲಿ ರ್ಯಾಶ್ ಇದೆ.
ಕಾರಣ ಕಾರಣ
ಕರ ಮಾತ್ರ ಒಳ್ಳೊಳ್ಳೆ ಬ್ರ್ಯಾಂಡ್ ಖರಾಬ್ ಇದ್ದಾವೆ.
ಎಲ್ಲರೂ ಮೇಂಟೈನ್ ಮಾಡೋಕ್ಕಾಗಲ್ಲ.
ಎಲ್ಲರೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಣ್ಣ. ಈಗ ಒಂಥರ
ಸೊ
ಧೈರ್ಯ ಬೇಕು, ಸ್ವಲ್ಪ
ನಾಗರವನ್ನ ಜೋಬಲ್ಲಿ ಇಟ್ಕೊಂಡಂಗೆ,
ಓ ಹಂಗೆ.
ಧೈರ್ಯ ಬೇಕು.
ಹಾಂ,
ನಾಗರವನ್ನ ಜೋಬಲ್ಲಿ ಇಟ್ಕೊಂತಾರೆ ಅಂತಾರಲ್ಲ, ಆ ಥರ ಇದು. ಬೀಜದೋರಿ ಹುಷಾರಾಗಿ ಮೇಂಟೈನ್ ಮಾಡಬೇಕು.
ಹುಷಾರಾಗಿ ಮೇಂಟೈನ್ ಮಾಡಬೇಕು.
ಸ್ವಲ್ಪ ಏನಂದ್ರೆ ಒಪ್ಕೊಂಡಿರೋರೇ ಆಗ್ಬೇಕು.
ಹಾಂ ಹಾಂ
ಅದಕ್ಕೆ ಯಾರು ಇದನ್ನ ಮಾಡ್ತಾರೋ ಅವರೇ, ಯಾರು ಮೇಂಟೈನ್ ಮಾಡ್ತಿರ್ತಾರೋ ಅವರೇ ಆಗ್ಬೇಕು.
ಹಾಂ.
ಇನ್ನೊಂದೇನು ಗೊತ್ತಾ, ನಾನು ಹೇಳೋದು ಹೆಚ್ಚಿಂದು ಏನಂತಂದ್ರೆ, ಇವಾಗ ಕುಡಿದ್ರೆ ಮನೆ ಹಾಳಾಗುತ್ತೆ, ಕುಡಿದಿಲ್ದ್ರೆ ದೇಶ ಹಾಳಾಗುತ್ತೆ. ಹಂಗಾಗಿ ಈಗ ನಮ್ಗೆ ಮನೆಗಿಂತ ದೇಶ ಮುಖ್ಯ ಅಂತ ಕುಡಿತಾರೆ ಜನ.
ದನ ಸಾಕ್ಬೇಕು, ದನ ಸಾಕ್ಬೇಕು.
ಹೌದು,
ಈಗ ಅದಕ್ಕೆ ಬೇಡಿಕೆ ಜಾಸ್ತಿ. ಆಗ ಹಂಗೆ ನಾವು ಹಳ್ಳಿಕಾರ್ ಮೇಲೆ ಪ್ರೀತಿ ಜಾಸ್ತಿ.
ಈಗ ಜಾಸ್ತಿ ಟ್ರೆಂಡ್ ಆಗ್ಬಿಟ್ಟೈತೆ ಬಿಡಿ ಅದು.
ಟ್ರೆಂಡ್ ಒಂದು ಈಗ ಎಲ್ರಿಗೂ ಯೂತ್ಸು ಬೆಳೆಸ್ಬೇಕು, ಮನೆಗೊಂದು ಹಸ ಕಟ್ಬೇಕು, ಸರಿನಾ, ಊರಿಗೊಂದು ಮರ ನೆಡಬೇಕು ಅಂತಾರೆ ಹಿರುಕರು.
ಹೌದು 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 ಹೌದು.
ಸರಿ, ಹಂಗೆ ನಾವು ಹಳ್ಳಿಕಾರನ ಉಳಿಸಿ ಹಳ್ಳಿಕಾರನ ಬೆಳೆಸಿ ಅಂತ ಹೇಳ್ತಾ ಇದೀವಿ ಎಲ್ಲ ಐಕ್ಳುಗಳಿಗೂ. ಈಗ ಯಥೇಚ್ಛಾಗಿ ನಾವೇ ಅಂತ ಅಲ್ಲ, ಎಲ್ರಿಗೂ. ಯಾರೀಗ ನಮ್ಮ ಹತ್ರ ಕ್ರಾಸಿಂಗ್ ಮಾಡ್ಸ್ಕೊಳಕ್ ಬರ್ತಾರ ಕರ ಹೆಣ್ಕರ ಆದ್ರೂ ಮಾಡ್ಕೊಳ್ಳಿ, ಓರಿ ಕರ ಆದ್ರೂ.
ಹಾಂ, ಎಷ್ಟು ಮಾಡಿಸಿದಾರಣ್ಣ ಎಲ್ಲಿವರೆಗೂ?
ಒಂದು 50 ಕ್ರಾಸ್ ಮಾಡ್ಸಿದ್ದೀನಿ 2 ತಿಂಗಳಿಗೆ.
ಪ್ರೈಸ್ ಏನು ಒಂದು ಕ್ರಾಸಿಂಗ್ಗೆ?
ಒಂದು ಕ್ರಾಸಿಂಗಿಗೆ 500 ರೂಪಾಯಿ ಮಾಡಿದ್ವಿ.
ಯಾವ ಕಡೆಯಿಂದ ಎಲ್ಲ ಜನ ಬರ್ತಾರಣ್ಣ?
ನಮಗೆ ಲೋಕಲ್ ಅವ್ರು ಬರ್ತಾರೆ, ಮತ್ತೆ ಔಟರ್ಸು ಬರ್ತಾರೆ.
ಹಾಂ ಹಾಂ.
ಅಂದ್ರೆ ಏನಂದ್ರೆ ಈಗ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ, ಈಗ ಎಲ್ಲ ವೈರಲ್ ಆಗ್ತಾ ಇದೆ ವಿಡಿಯೋ ಎಲ್ಲ.
ಹೌದು.
ಹಂಗಾಗಿ ಎಲ್ರು ಓರಿ ಚೆನ್ನಾಗಿದೆ, ಉದ್ದಪ್ಪನ ಇದೆ ಅಂತ.
ಕಾಲು ಒಳ್ಳೆ ಸಖತ್ತಾಗವೆ ಕಾಲು.
ಕಾಲ್ಕಂಬ ಚೆನ್ನಾಗಿದೆ ಅಣ್ಣ.
ಇದು ಎದೆ ಇದೆಯಲ್ಲ,
ಕಾಲ್ಕಂಬ ಏನಿದೆ ಇದು ಎದೆ
ಹಾಂ
ಇದು ಎದೆ ಇರಬೇಕು ಮೇಯ್ನು.
ಬೀಜದವರಿಗೆ ಎದೆ ದಕ್ಷತೆಗಿರ್ಬೇಕಣ್ಣ.
ನೋಡ್ರಿ, ಈ ಥರ ಇರ್ಬೇಕು, ಇದು ಈ ಥರ ಇರಬೇಕು.
ಹಾಂ, ಒಳ್ಳೆ ಫ್ಲಾಟ್ ಆಗಿ ಚೆನ್ನಾಗಿ ಹಿಂಗಾಯ್ತು ಹಿಂಗೆ.
ಹೌದು,
ಎದೆ ಚೆನ್ನಾಗಿರ್ಬೇಕು, ಎದೆ ಚೆನ್ನಾಗಿರ್ಬೇಕು, ಕಾಲ್ಕಂಬ ಬಂದೋಬಸ್ತಾಗಿರ್ಬೇಕಣ್ಣ ಹಂಗೆ.
ಮೇನು ಈ ಥರ ಇರ್ಬೇಕು.
ಎಷ್ಟಡಿ ಐತಣ್ಣ ಇದು?
ಅಣ್ಣ ಇದೊಂದು 5, 5.5 ಬರ್ತೈತಣ್ಣ ಎತ್ತರ.
ಚೆನ್ನಾಗಿದೆ.
ಇನ್ನು ಎರಡಲ್ಲು,
ಇನ್ನು ಎರಡಲ್ಲು.
ಈಗ ಇನ್ನು ಎರಡಲ್ಲಾಗಿದೆ.
ಇನ್ನೂ ಎರಡಲ್ಲು.
ಒಳ್ಳೆ ಬೇಡಿಕೆ ಸಹ ಓರಿನೇ.
ಹೌದು, ಈಗ ತಮಿಳ್ನಾಡವ್ರು ಕೇಳ್ತಾವ್ರೆ,
ಇದನ್ನ ನಾವು ಸೆಲೆಕ್ಷನ್ ಮಾಡಿ ತಗೊಂಡಿದ್ದು. ಸೆಲೆಕ್ಷನ್ ಆದ್ಮೇಲೆ ನಾವೀಗ 2 ತಿಂಗಳಾಯ್ತು ತಗೊಂಡು.
ಎಷ್ಟಕ್ಕೆ ತಗೊಂಡಿದ್ದು ನೀವು ಅಣ್ಣ? ಯಾವಾಗ ತೊಗೊಂಡಿದ್ದು? ಎಷ್ಟಕ್ಕೆ ತೊಗೊಂಡಿದ್ದು?
ಇದನ್ನ 1,60,000 ತಗೊಂಡಿದ್ದು.
ಇವಾಗ ಇತ್ತಿಲ್ಲ ನೀವು ಡಿಮ್ಯಾಂಡು
2.5 ಲಕ್ಷ ಹೇಳ್ತಾ ಇದ್ದೀನಿ.
ಕೇಳೋರಾ?
2.5 ಲಕ್ಷ ಹೇಳ್ತಾ ಇದ್ದೀನಿ, ಕೇಳ್ತಾವ್ರೆ 2 ಲಕ್ಷದೊಳಗಡೆ ಏನಾದರೂ ಮಾಡ್ಕೊಡಿ ಅಂತ.
ತಮಿಳ್ನಾಡವ್ರು ಕೇಳ್ತಾವ್ರೆ. ಇದು ತಮಿಳ್ನಾಡವ್ರು
ಹಾಂ,
ನಾನು 2 ಲಕ್ಷ ಮೇಲ್ಗಡೆ ಬರುತ್ತೆ ಕೊಡಲ್ಲ.
ಕೇಳ್ತಾರೆ, ಬೇಡಿಕೆ ಜಾಸ್ತಿ.
ತಮಿಳ್ನಾಡು 2 ಲಕ್ಷಕ್ಕೆ.
ತಮಿಳ್ನಾಡು ಜಾಸ್ತಿ ಬೇಡಿಕೆ ಇದೆ ಇದಕ್ಕೆ.
ಹಾಂ, ಕಪ್ಪುದಲ್ವಾ ಆ ಕಡೆ ಜಾಸ್ತಿ.
ತಮಿಳ್ನಾಡು, ಮಹಾರಾಷ್ಟ್ರ ಇವೆರಡು
ಹಾಂ,
ಇಲ್ಲಿಗೆಲ್ಲ ಬರ್ತಾರ ಮಾರ್ಕೆಟಿಗೆ ತಮಿಳ್ನಾಡು ಅವರು?
ಎಲ್ಲ ಬರ್ತಾರೆ.
ಬಂದು ಈಗ ಜಸ್ಟ್ ಬಂದಿಲ್ಲ, ಅವರೇ ಈಗ ವ್ಯಾಪಾರ
ತಮಿಳ್ನಾಡು ಬರ್ತಾರೆ,
ಹಾಂ
ಕೇಳ್ತಾವ್ರೆ.
ಮತ್ತು ಮಹಾರಾಷ್ಟ್ರ ಫೇಮಸ್ಸು.
ಹಾಂ
ಬೀಜದೋರಿಲಿ ಫೇಮಸ್ ಅಂದರೆ ಮಹಾರಾಷ್ಟ್ರ, ತಮಿಳ್ನಾಡು ಎರಡೇ.
ಹಾಂ ಹಾಂ
ಮತ್ತು ಬಿಟ್ಟರೆ ನಮ್ಮ ಮಾಗಡಿ, ರಾಮನಗರ ಆಲ್ ರೌಂಡ್. ಈ ರೌಂಡ್ ಏನಿದೆ ಮೇಗ್ಲುಗಡ ಅಂತ ಅಂತಾರೆ ನಮ್ಮ ಕಡೆ ಎಲ್ಲ, ಅದಕ್ಕೆ ಬೀಜ ಬಿತ್ತನೆವರೆಗೆ ಒಳ್ಳೊಳ್ಳೆ ಕರ.
ಹಾಂ.
ಬಟ್ ಇನ್ನೊಂದೇನು ಗೊತ್ತಾ, ಒಳ್ಳೊಳ್ಳೆ ಕರ ಬೀಳೋದು ರಾಮನಗರ,
ಹೌದು, ಕರುಗಳಿಗೆ ಬೇಡಿಕೆ ಜಾಸ್ತಿ ನಮ್ಮ ಮಾಗಡಿ.
ಮಾಗಡಿ, ಇಲ್ಲೇ ಒಳ್ಳೆ ಕರ ಬೀಳೋದು.
ಹಾಂ,
ಫೇಮಸ್ ಮಾಗಡಿ, ಮಾಗಡಿ ಫೇಮಸ್ ಕರ.
ಒಳ್ಳೊಳ್ಳೆ ಬೀಚ್ ದೋರಿ ಬರ್ತವೆ. ಹಾಂ, ಕರಿಗೆ ಫೇಮಸ್ ಇಲ್ಲಿ, ಒಳ್ಳೆ ಬೀಚ್ ದೋರಿ ಕರ ಸಿಗುತ್ತೆ.
ಹಾಕಲ್ಲ ಮಗ,
ಕೂಟ ಒಳ್ಳೆ ಕೂಟ ಕೊಡ್ತಾರೆ, ಒಳ್ಳೆ ತಳಿ ಮೇನು.
ಹಾಂ.
ಹಳ್ಳಿಕಾರ್ ಅಂತ ಒಂದು ಏನು ಹೆಸರು ಬಂತು, ಮಾಗಡಿ, ರಾಮನಗರ, ಚನ್ನಪಟ್ಟಣ ಈ ಸೈಡೆ ಜಾಸ್ತಿ ಮೇನ್ ಹಳ್ಳಿಕಾರು.
ಹ್ಞೂ,
ಅದ್ರ ಬಗ್ಗೆ ಜನಗಳಿಗೆ ಗೊತ್ತಾಗ್ತಿರೋದೇ ಈ ಕಡೆ ಜನಗಳೇ ಜಾಸ್ತಿ ಗೊತ್ತಾಗಿರೋದು. ಮತ್ತು ನಮ್ಮ ತುಮಕೂರು ಸೈಡು ಈ ಥರ ಕರುಗಳು ನಾವು ಎಲ್ಲ ಬರ್ತಾ ಇರ್ತೀವಿ,
ನೀವು ಇಲ್ಲಿ ಪ್ರತಿ ವರ್ಷ ಬರ್ತೀರಾ ಇಲ್ಲ ಇದೇ ಫಸ್ಟ್ ವರ್ಷನಾ?
ಪ್ರತಿ ವರ್ಷನೂ ಬರ್ತೀವಿ,
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ. ನಾವು ಸಿದ್ಧಗಂಗೆ ಒಂದು ಮಾಡ್ತೀವಿ, ಮಾಗಡಿ ಒಂದು.
ಪ್ರತಿ ವರ್ಷನೂ ಬರ್ತೀವಿ.
ಸಿದ್ಧಗಂಗೆ ಮಾಗಡಿ, ಸಿದ್ಧಗಂಗೆ ಮುಗೀತಲ್ವ ಆಲ್ರೆಡಿ?
ಹಾಂ, ಸಿದ್ಧಗಂಗೆ ಮುಗೀತು, ಫೆಬ್ರವರಿ ಮುಗೀತು.
ಸಿದ್ಧಗಂಗಾ ಜಾತ್ರೆ ಮುಗೀತು, ಫೆಬ್ರವರಿ 16 ಮುಗೀತದು.
ಈಗ ನೆಕ್ಸ್ಟ್ ಇಲ್ಲಿ ಮಾಗಡಿ, ಮಾಗಡಿ ಆದ್ಮೇಲೆ ನೀವು ಸ್ಟಾಪ್ ಮಾಡ್ತೀರಾ?
ನೆಕ್ಸ್ಟ್ ಮಾಗಡಿ, ಮಾಗಡಿ ಆದ್ಮೇಲೆ ಸ್ಟಾಪ್ ಇನ್ನ ನೆಕ್ಸ್ಟು ಸಿದ್ಧಗಂಗೆಗೇನೆ.
ಇಲ್ಲ ಇಲ್ಲ, ಇನ್ನೆಲ್ಲೂ ಹೋಗಲ್ಲ, ಇನ್ನೆಲ್ಲೋ ನೆಕ್ಸ್ಟ್ ಸಿದ್ಧಗಂಗೆ ಒಂದು.
ಮತ್ತೆ ಕರೆಗಳು ತೊಗೊಂಡು ಮತ್ತೆ ಬೆಳ್ಸೋದಾ?
ಹೌದು,
ಬೆಳ್ಸೋದು. ಘಾಟಿ ಸುಬ್ರಹ್ಮಣ್ಯ ಮತ್ತೆ
ಹಾಂ ಹಾಂ
ಮನೆ ಹತ್ರ ಬಂದರೆ ಕೊಡ್ತೀವಿ,
ಸಪ್ಲಮ್ಮು, ಈ
ಹಾಂ,
ಮನೆ ಹತ್ರ ಬಂದರೆ
ಜಾತ್ರೆಗಳಿಗೆಲ್ಲ ಹೋಗ್ತೀವಿ. ಮುಡುಕ್ತವ್ರೆ ಈ ಜಾತ್ರೆಗೆಲ್ಲ ನೋಡಕ್ ಹೋಗ್ತೀವಿ ಖುಷಿಗೆ.
ಬಟ್ ದನ ಹೊಡೆಯಲ್ಲ.
ಒಂದ್ ಏನಂದ್ರೆ ಕ್ರೇಜ್ ಅದು.
ಪ್ರತಿ ಜಾತ್ರೆಗೂ ಹೋಗ್ತೀವಿ ನಾವು,
ಈಗ ಎಣ್ಣೆ ಅಂಗಡಿ ಎಲ್ಲೈತೆ ಅಂತ ಕುಡುಕರು ಹೆಂಗ್ ಹೇಳ್ರಿ, ಸಾಯಂಕಾಲ ಆಗ್ತಿದ್ದಂಗೆ ಚಡ್ಪಡಿಸ್ತಿರ್ತಾರೆ.
ಹುಡುಕ್ತಾರಲ್ಲ ಆ ಥರ.
ಎಣ್ಣೆ ಅಂಗಡಿ ಎಲ್ಲೈತೆ, ಎಷ್ಟೇ ದೂರ ಇದ್ರು ಕಾಲಾಗ್ಲಿ ಗಾಡಿ ಇಲ್ದಿದ್ರು ನಡ್ಕೊಂಡಾದ್ರೂ ಹೋಗ್ಬಿಡ್ತಾರೆ, ಹಾಕೊಂಡ್ಲೇಬೇಕು ಅನ್ನೋ ಸಿಪ್ಪ ಅಂತ ಹೇಳ್ಬಿಟ್ಟು.
ಹೌದೌದು ಹೌದು. ಹಾಂ,
ನಮ್ದು ಅದೇ ತರನೇ, ಓರಿ ಎಲ್ಲೈತೆ, ಒಂದ್ ಒಳ್ಳೆ ಓರಿ ಎಲ್ಲೈತೆ ಅಂದ್ರೆ ನಾವ್ ಅಲ್ಲಿಗೆ ಹೋಗ್ಬೇಕು, ನೋಡ್ಬೇಕು,
ನಾವು ತಗೊಂಡ್ಲಿಲ್ಲ ಆದ್ರೂ ಕಣ್ಣ ನೋಡು.
ನೋಡೋಕ್ಕಾದ್ರೂ ಹೋಗ್ಬೇಕು.
ಹೌದು ಹೌದು.
ನೋಡಕ್ಕಾದ್ರೂ ಹೋಗ್ಬೇಕು. ಅವರು ವ್ಯಾಪಾರ ಎಷ್ಟನ ಹೇಳಿ ಅವರು ಹೋಗಿ ಒಂದ್ಸಲಿ ಕಣ್ಣಾಗ ನೋಡ್ಬೇಕು, ಬಿಟ್ಬಿಟ್ಟು ಆಚೆ ಬಿಟ್ಬಿಟ್ಟು ವಾಕ್ ನೋಡ್ಬಿಟ್ಟು ಒಂದ್ಸಲಿನ ಅದಕ್ಕೆ ಮೈಸೂರು ಬಂದ್ರೇನೆ ಸಮಾಧಾನ, ಖುಷಿ.
ಹಾಂ, ಖುಷಿ.
ಹಂಗಾಗಿ ಹೆಚ್ಚಿನಾಗ ಏನಿಲ್ಲ, ಹಳ್ಳಿಕಾರನ ಉಳಿಸಿ, ಹಳ್ಳಿಕಾರನ ಬೆಳೆಸಿ, ಜೈ ಹಳ್ಳಿಕಾರ್.
ಹಳ್ಳಿಕಾರ್ನ ಬೆಳೆಸಿ ಅಷ್ಟೇ. ಬಟ್ ಇವಾಗೆಲ್ಲ ಜಾಸ್ತಿ ಆಗೈತೆ ಬಿಡೋಣ ಹಳ್ಳಿಕಾರ್, ಸಾಕೋರು ಜಾಸ್ತಿ ಆಗೋರೆ.
ಜನ ಜಾಸ್ತಿ ಅಂದ್ರೆ ಇವಾಗ ಬೆಲೆನೂ ಹಂಗೆ ಇದೆ, ಮತ್ತೆ ಬೆಲೆ ತಕ್ಕನಾಗೆ ದನನೂ ಇದಾವೆ. ಬಟ್ ಏನಂದ್ರೆ ಜನ ಇವಾಗ ಅವ್ರು ಯಾರೋ ಮಾರಿದ್ರು, ಈಗ ಒಬ್ರು ಮಾರಿದ್ರು, ಈಗ ಒಬ್ರು ಮಾರಿದ್ದಾದ್ಮೇಲೆ.
ಆಮೇಲೆ ಏನ ನಾವು ಅಣ್ಣ ಒಂದೇ ಒಂದು ಹೇಳಕ್, ಅಣ್ಣ ನಾನು ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ತಡಿ ತಡಿಯ, ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ. ನನ್ನ ಸೇರಿ ನಾನು ಹೇಳ್ತೀನಿ. ಯಾಕೆಂದರೆ ಬೇರೆ ಜನ, ಬೇರೆ ರೈತರುಗಳು ಇವತ್ತು ದನ ಕಟ್ಟಕ್ಕೆ ಅವು ಫಸ್ಟಿಂದ ದನ ಕಟ್ತಾಯಿದ್ರು, ಇವತ್ತು ಪಾಪ ಎದ್ರಕಂತವ್ರೆ. ಎದ್ರಕೊಳ್ಳೋದು ಯಾಕೆ ಅಂತಂದರೆ ರೈತರುಗಳು ಸುಮ್ಮನೆ ಬಾಯಿ ಬಂದಂಗೆ ಹೇಳ್ತಾರೆ, ಹೇಳ್ಬಾರ್ದು. ನಾನು ಹೇಳೋದು ನನ್ನವು ಸಮೇತ ನಾನು ಹೇಳ್ತಿದ್ದೀನಿ.
ಹ್ಞೂ,
ಯಾಕೆಂದರೆ ಇವತ್ತು 5 ಲಕ್ಷ, 3 ಲಕ್ಷ, 4 ಲಕ್ಷ ಅಂದ್ಬಿಟ್ರೆ ಇವತ್ತು ಜನಗಳ ಹತ್ರ ಬರೋಕ್ಕೆ ಹೆದರ್ಕಂತವ್ರೆ.
ಅದೇ ಎದ್ರಕಂದ್ರೆ ತಗೊಳ್ಳೋರು. ಹೌದೌದು
ಅದು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ಬಾರ್ದು ಜನ. ನನ್ನ ಸಮೇತ ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ದನಗಳ ಹತ್ರ ಸುಳ್ಳು ಹೇಳ್ಬಾರ್ದು. ಇವತ್ತು ನಮ್ಗಾಗಿರೋ ರೈಟ್ ನಾವು ಹೇಳ್ಬೇಕು. ಅದ್ರ ಮೇಲೇನೋ ನಾವು ಖರ್ಚು ವೆಚ್ಚ ನೋಡ್ಕೊಂಡು ಕ್ರೇಜು ಆ ದನ ನಾವು ಸಾಕಬೇಕು, ಆ ಕ್ರೇಜ್ ಮುಗಿಸ್ಕೊಬೇಕು. ಬೇರೆ ರೈತರಿಗೆ ಕೇಳಿದ್ರೆ ಕೊಡ್ಬೇಕು ನಾವು, ಅಲ್ವಾ? ಅದು ಬಿಟ್ಬಿಟ್ಟು ಏನು ಮಾಡ್ತಾರೆ, ಎಷ್ಟು ಅಂತ ಕೇಳಿದ್ರೆ 5 ಲಕ್ಷ 10 ಲಕ್ಷ ಅಂದ್ಬಿಟ್ರೆ ಅವು ಹಿಂದೆ ಕಟ್ತಿದ್ದಾರೆ ಏನಂತಾರೆ ಗೊತ್ತಾ, ಇವತ್ತು ಏನಪ್ಪ ದನ ಕಟ್ಟಕ್ಕಾಗಲ್ಲ ಅಂತವ್ರೆ.
ಹೌದೌದು. ಅದೇ ಯಾರು ಬರಲ್ಲ, ಬರೋರು ಎದ್ರಕತ್ತಾರೆ.
ಹಂಗೆ ಆಗ್ಬಾರ್ದು, ಎಲ್ಲ ಕಟ್ಟಬೇಕು ಮೇನ್.
ಅದೇ ಅದೇ ನೀವು ಹೇಳೋದು ಕರೆಕ್ಟ್ ಬಿಡಿ ಅಣ್ಣ.
ಹೌದು, ಇವತ್ತು ಲಕ್ಷ ಅನ್ನೋದು ಬೆಲೆ ಇಲ್ದಂಗೆ ಆಗೋಗ್ಬಿಟ್ಟದೆ.
ಅದೇ ಹಂಗೆ ಆಗೈತೆ ರೈಟಿಗೆ ಹೇಳೋದು ನೋಡಿ.
ಹಾಂ.
ಅಣ್ಣ, ಇದೇನು ಮಾರಕ್ಕೆ ಇಟ್ಟಿರೋದಾ?
ಇಲ್ಲ ಸರ್, ಅಲ್ಲಿ ಊರಿ ಜೊತೆ.
ಗಿಫ್ಟಾ?
ಹಾಂ.
ಯಾವ ನಿಮ್ಮ ಹೋರಿ?
ಈ ಊರಿಗೆ.
ಪ್ರೈಸು?
ಪ್ರೈಸ್ 6.5 ಹೇಳ್ತಾ ಇದೀವಿ ಸರ್.
6.5.
ಹಾಂ.
ಹೋರಿ ತಗೊಂಡ್ರೆ ಟಗರು ಫ್ರೀ.
ಟಗರು ಫ್ರೀ ನೋಡಿ, ಓನರ್ ಅಲ್ಲ ಅವ್ರೆ, ಬರ ಕುಮಾರ.
ಸೂಪರು, ಹೋರಿಗೆ ಒಂದು ಟಗರು ಫ್ರೀ.
ಹಾಂ.
ಅದೆಲ್ಲ ಮಾರಕ್ಕೆ ಇಟ್ಟಿದ್ದೀರಾ ಅನ್ಕಂಡೆ.
ಇಲ್ಲ ಇಲ್ಲ ಸರ್.
ಯಾವ ಊರಣ್ಣ ನಿಮ್ಮದು?
ನಮ್ದು ಇಲ್ಲೇ ಗೊಲ್ಲಡಿ ಸರ್, ತಡ್ರೋ ಗೊಲ್ಲಡಿ.
ಬೆಂಗಳೂರು?
ಇಲ್ಲಿ ತಡ್ರೋ ಗೊಲ್ಲಡಿ.
ಇಲ್ಲ.
ಮಾಗಡಿ ಗೊಲ್ಲಡಿ.
ಬರೀ ಆಲ್ಮೋಸ್ಟ್ ಎಲ್ಲ ಕರುಗಳೇ ಅಲ್ಲ? ಹಾಂ.